MUDA ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ED ನೂರ ನಲವತ್ತೆರಡು ನಿವೇಶನಗಳನ್ನು ತಾತ್ಕಾಲಿಕವಾಗಿ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ ಅಂತೇಳಿ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಪರಿಷತ್ ಸದಸ್ಯರಾದಂತಹ ಡಾಕ್ಟರ್ Yathindra Siddaramaiah ನಮ್ಮ ಜೊತೆಗಿದ್ದಾರೆ. ಸರ್, ED ಒಂದು ಕಡೆ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದೆ, ನೂರ ನಲವತ್ತೆರಡು ನಿವೇಶನಗಳನ್ನು ತಾತ್ಕಾಲಿಕವಾಗಿ ಮುಟ್ಟುಗೋಲು ಹಾಕೊಂಡಿದ್ದೇವೆ ಅಂತ.
ನೂರ ನಲವತ್ತೆರಡು ಪ್ರಾಪರ್ಟಿಗಳನ್ನ ಮುಟ್ಗಲ್ ಹಾಕ್ಕೊಂಡಿದ್ದಾರೆ ಇ ಡಿ ಅವರು. ಅದು ನಮ್ಮ ಮೂಡಾ ಕೇಸ್ಗೆ ಏನು Siddaramaiah ಅವರು ಹದಿನಾಲ್ಕು ಸೈಟ್ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದಾರಲ್ಲ, ಅದಕ್ಕೆ ಸಂಬಂಧಪಟ್ಟಿದ್ದೇ ಅಲ್ಲ ಅದು. ಇದು ಸಪ್ರೇಟಾಗಿ ಐವತ್ತೈವತ್ತು ಕೇಸ್ಗಳಲ್ಲಿ ಬಿ ಜೆ ಪಿಯವ್ರ ಸರ್ಕಾರ ಇದ್ದ ಟೈಮಿನಲ್ಲಿ ಅವ್ರದ್ದೇ ಅಂಥ ಅಧಿಕಾರಿಗಳು, ಕಮಿಷನರು, ಅಧ್ಯಕ್ಷರು ಇದ್ದ ಟೈಮಲ್ಲಿ ಮತ್ತು ಬಹುಶಃ ನಮ್ಮ ಸರ್ಕಾರ ಇದ್ದಾಗ ಒಂದು ವರ್ಷದ ಅವಧಿಯಲ್ಲಿ ಆಗಿರುವಂಥ ಹಗರಣ. ಆ ಹಗರಣದಲ್ಲಿ ಬೇರೆ ಯಾರ್ಯಾರೋ ಮನೆಗಳನ್ನು ರೈಡ್ ಮಾಡಿದ್ದಾರೆ, ಅವ್ರು ಯಾರೋ ರಿಯಲ್ ಎಸ್ಟೇಟ್ ಏಜೆಂಟ್ಗಳನ್ನು ಅವ್ರು ಬೇನಾಮಿ ಆಸ್ತಿಗಳನ್ನು ಮಾಡಿಕೊಂಡು ಸೈಟ್ ತೊಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಆ ಪ್ರಾಪರ್ಟಿಗಳನ್ನು ಮುಟ್ಕೊಂಡು ಮುಟ್ಟುಗೋಲು ಹಾಕಿದ್ದಾರೆ. ಆದರೆ ಅದನ್ನು Siddaramaiah ಹೆಸರಿಗೆ ತಳಕು ಹಾಕುವಂತಹ ಒಂದು ಮಿಸ್ಚಿವಸ್ ಕೆಲಸನ ಇ ಡಿ ಅವರು ಮಾಡ್ತಾ ಇದ್ದಾರೆ. ಅದು ಬೇಕು ಬೇಕು ಅಂತಲೇ ಜನರ ಮಿಸ್ಲೀಡ್ ಮಾಡಬೇಕು, ಮಾಧ್ಯಮಗಳ ಮಿಸ್ಲೀಡ್ ಮಾಡಬೇಕು, ಜ ತಂದೆಯವ್ರ ಬಗ್ಗೆ ತಪ್ಪು ಅಭಿಪ್ರಾಯ ಮೂಡಿಸ್ಬೇಕು, ಅವ್ರಿಗೆ ಕಳಂಕ ತರಬೇಕು ಅಂಥೇಳಿ ಆ ಕೆಲಸನ ಮಾಡಿದ್ದಾರೆ. ಮತ್ತು ಕೋರ್ಟ್ ಕೇಸ್ ಕೂಡ ಇಪ್ಪತ್ತೇಳನೇ ತಾರೀಕು ಬರ್ತಾ ಇದೆ. ಉದ್ದೇಶಪೂರ್ವಕವಾಗಿ ಕೋರ್ಟ್ ಮೇಲೆ ಕೂಡ ಪ್ರಭಾವ ಬೀರಬೇಕು ಅಂತೇಳಿ ಈ ರೀತಿ ಒಂದು ರಾಜಕೀಯವಾಗಿ ಇ ಡಿಯನ್ನು ಬಳಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ಬಹಳಷ್ಟು ಜನ ಇದ್ದಾರೆ, ಬಿ ಜೆ ಪಿ ಲೀಡರ್ಗಳು, ಕೇಂದ್ರ ಸರ್ಕಾರದ ಲೀಡರ್ಗಳು ಕೂಡ ಇದ್ದಾರೆ. ಸೊ ಹಾಗಾಗಿ ಈ ರೀತಿ ತಪ್ಪು ಸಂದೇಶ ಕೊಡುವಂಥ ಕೆಲಸ ಮಾಡ್ತಿರೋದು, ಅದು ಒಂದು ಇ ಡಿ ಅಂತ ತನಿಖಾ ಸಂಸ್ಥೆಯನ್ನು ದುರ್ಬಳಕೆ ಮಾಡ್ಕೊಂಡಿರೋದು ನಿಜವಾಗ್ಲೂ ವಿಷಾದನೀಯ. ಅದನ್ನು ನಾನು ಜನರಿಗೆ ತಿಳಿಸೋದಕ್ಕೆ ಪ್ರಯತ್ನ.
ಯಾಕಂದರೆ ನೂರ ನಲವತ್ತೆರಡು ನಿವೇಶನಗಳ ವಿಚಾರ ಹೇಳುವಂತಾಗ Siddaramaiah ಅವರ ಹೆಸರಾಗಲಿ ಅಥವಾ ಪಾರ್ವತಿ Siddaramaiah ಅವರ ಹೆಸರನ್ನು ಅಲ್ಲಿ ಹಾಕುವಂಥ ಅವಶ್ಯಕತೆ ಇತ್ತ ಅಂತ
ನೂರ ನಲವತ್ತೆರಡು ನಿವೇಶನಗಳು ಅಥವಾ ಪ್ರಾಪರ್ಟೀಸ್ ಅಂತ ಹೇಳಿದ್ದಾರೆ, ಯಾವುದು ಅಂತ ಗೊತ್ತಿಲ್ಲ. ಮತ್ತು ಅವರು ಮೂಡಾದಲ್ಲಿ ಐವತ್ತೈವತ್ತು ಸೈಟ್ ಅದು ಏನು ಕೊಟ್ಟಿ ಅನುಪಾತದಲ್ಲಿ ಸೈಟ್ ಬೇರೆಯವ್ರು ಕೊಟ್ಟಿದ್ದಾರೆ, ಬೇನಾಮಿ ಹೆಸರಲ್ಲಿ ಕೆಲವರು ಮಾಡ್ಕೊಂಡಿದ್ದಾರೆ, ಅದರೊಳಗೆ ಕೆಲವು ಅಧಿಕಾರಿಗಳು ಮತ್ತು ಕೆಲವು ರಾಜಕಾರಣಿಗಳು ಭಾಗಿಯಾಗಿದ್ದಾರೆ ಅಂತ ವಿಷಯ ತಿಳಿದು ಬಂದಿದೆ. ಬಟ್ ಆದರೆ ಅದಕ್ಕೂ ಮತ್ತು Siddaramaiah ಅವ್ರ ಕೇಸ್ಗೂ ಒಂದಿಷ್ಟು ಸಂಬಂಧ ಇಲ್ಲ. Siddaramaiah ಅವ್ರ ಕೇಸಿಗೆ ತನಿಖೆಗೆ ಬಂದಿದ್ದು ಅಂತ ಹೇಳಿ ಅವ್ರು ಬೇರೆ ಹಗರಣದ ತನಿಖೆ ಮಾಡಿದ್ದಾರೆ, ಅದರೊಳಗೆ ಬೇರೆಯವ್ರು ತಪ್ಪಿತಸ್ಥಾಗಿದ್ದಾರೆ. ಬಟ್ ಅವರ ಕೇಸ್ನಲ್ಲಿ ಮುಟ್ಟುಗೋಲು ಹಾಕೊಂಡಂಥ ಆಸ್ತಿಗಳನ್ನು Siddaramaiah ಅವ್ರ ಕೇಸ್ಗೆ ತಳಕು ಹಾಕುವಂಥ ಪ್ರಯತ್ನನ ಮಾಡಿ ಅದು ಜನರಿಗೆ ತಪ್ಪು ಸಂದೇಶ ಕೊಡುವಂಥ ಪ್ರಯತ್ನ ಮಾಡ್ತಿದ್ದಾರೆ.
ಜನರಲ್ಲಿ ಏನು ಮನವಿ ಮಾಡ್ತೀರಿ ಸರ್? ಯಾಕಂದರೆ ಜನರಲ್ಲಿ ಯಾವ ರೀತಿ ಭಾವನೆ ಮೂಡುತ್ತೆ ಇದರಿಂದ ಅಂತ?
ಈಗ ಜನರಿಗೆ ನಾವು ಇವಾಗಲೇ ಸ್ಪಷ್ಟೀಕರಣ ಹೇಳಿದ್ದೀನಿ. ಜೊತೆಗೆ ಖಂಡಿತ ಲೀಗಲ್ ಆಗಿ ನಾವು ಅದಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು ಇ ಡಿ ಅವ್ರ ಮೇಲೆ ಅದನ್ನು ಕೂಡ ನಾವು ಮಾಡ್ತೇವೆ. ಬಟ್ ಆದರೆ ಜನಗಳಿಗೆ ಗೊತ್ತಿದೆ ಇವತ್ತು ಇ ಡಿ ಎ ಇರಬಹುದು ಅಥವಾ ಬೇರೆ ತನಿಖಾ ಸಂಸ್ಥೆಗಳನ್ನು ಅದನ್ನು ಹೇಗೆ ಕೇಂದ್ರ ಸರ್ಕಾರದ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ, ರಾಜಕೀಯ ದುರುದ್ದೇಶಕ್ಕೆ ಬಳಸ್ಕೊಳ್ತಾ ಇದ್ದಾರೆ, ಮತ್ತು ಅವರ ರಾಜಕೀಯ ಆಪೋನೆಂಟ್ಸ್ ಯಾರಿರ್ತಾರೆ ಅವ್ರನ್ನ ತುಳಿಯುವಂಥ ಪ್ರಯತ್ನ ಮಾಡ್ತಿದ್ದಾರೆ ಇಂಥ ತನಿಖಾ ಸಂಸ್ಥೆಗಳನ್ನ ಉಪಯೋಗಿಸ್ಕೊಂಡು ಅನ್ನೋದು ಜನರಿಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಮತ್ತು ಇ ಡಿ ಅವರು ಎಷ್ಟು ಕನ್ವಿಕ್ಷನ್ ರೇಟ್ ಮಾಡಿದ್ದಾರೆ ಅನ್ನೋದು ಗೊತ್ತಿದೆ. ಅವತ್ತು ಇವ್ರು ಸುಮ್ಮನೆ ತನಿಖೆ ಮಾಡ್ತೀವಿ ಅಂತ ಹೇಳಿ ಅದನ್ನು ಎಳ್ಕೊಂಡು ಹೋಗ್ತಾರೆ, ಕೊನೆಗೆ ಅದು ಯಾವುದೇ ತಾತ್ವಿಕ ತಾರ್ಕಿಕ ಅಂತ್ಯ ತಲುಪೋದಿಲ್ಲ ಮತ್ತು ಯಾರೂ ಕನ್ವಿಕ್ಟ್ ಕೂಡ ಆಗೋದಿಲ್ಲ. ಯಾಕೆ ಅಂತಂದರೆ ಇದೆಲ್ಲ ರಾಜಕೀಯ ಷಡ್ಯಂತ್ರ ದುರುದ್ದೇಶದಿಂದ ರಾಜಕೀಯ ಪೊಲಿಟಿಕಲಿ ಮೋಟಿವೇಟೆಡ್ ಆಗಿರುವಂಥ ಕೇಸ್ಗಳಷ್ಟೇ ಇವು. ಸೊ ಹಾಗಾಗಿ ಸತ್ಯ ಏನು ಅಂತ ಜನಕ್ಕೆ ಅಂತಿಮವಾಗಿ ಗೊತ್ತೇ ಆಗುತ್ತೆ. ನಾವೇನು ತಪ್ಪು ಮಾಡಿಲ್ಲದೆ ಇರೋದ್ರಿಂದ, Siddaramaiah ಅವರು ಏನೂ ತಪ್ಪು ಮಾಡಿಲ್ಲದೆ ಇರೋದ್ರಿಂದ, ನಮ್ಮ ಕುಟುಂಬದವರು ಏನೂ ತಪ್ಪು ಮಾಡಿಲ್ಲದೆ ಇರೋದ್ರಿಂದ, ಸತ್ಯ ನಮ್ಮ ಪರವಾಗಿರೋದ್ರಿಂದ ನಮ್ಮ ಪರವಾಗಿ ತೀರ್ಪು ಬರುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಅಲ್ಲ, ಈ ಮೂಲಕ ಎದುರು.